R.T.O ಇನ್ಸ್‌ಪೆಕ್ಟರ್ ವಿರುದ್ಧ ಕಾನೂನು ಉಲ್ಲಂಘನೆಯ ಆರೋಪ. ಮೋಟಾರು ವಾಹನ ಇನ್ಸ್‌ಪೆಕ್ಟರ್ರೊಬ್ಬರು ಸಂಚಾರ ನಿಯಮಗಳನ್ನು ಉಲ್ಲಂಘಿಸಿರುವ ಆಘಾತಕಾರಿ ಘಟನೆ ಬೆಳಕಿಗೆ ಬಂದಿದ್ದು, R.T.O ಇಲಾಖೆಯ ಹೊಣೆಗಾರಿಕೆಯ ಬಗ್ಗೆ ಗಂಭೀರ ಪ್ರಶ್ನೆಗಳು ಎದ್ದಿವೆ. ಚಿಂತಾಮಣಿ ಎಆರ್ಟಿಒ ಕಚೇರಿಯ ಮೋಟಾರು ವಾಹನ ಇನ್ಸ್‌ಪೆಕ್ಟರ್ ಪೂಜಾ ಜಿಎಂ ಅವರು ವಾಣಿಜ್ಯ ಉದ್ದೇಶದ ವಾಹನವನ್ನು ಹಳದಿ ಫಲಕ, ಖಾಸಗಿ ವಾಹನದ ನೋಂದಣಿ ಫಲಕದೊಂದಿಗೆ ಬಿಳಿ ಫಲಕ ಬಳಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಪ್ರಶ್ನಿತ ವಾಹನ ಮಹೀಂದ್ರಾ ಕೆಯುವಿಆಫ್ ನೋಂದಣಿ ಸಂಖ್ಯೆ ಕೆಎ ಹದಿಮೂರು ಸಿ ಎರಡು ಸಾವಿರದ ಏಳುನೂರ ಮೂವತ್ತೆರಡು ಪೂಜಾ ಜಿಎಂ ಅವರ ಹೆಸರಿನಲ್ಲಿ ಹಾಸನದಲ್ಲಿ ವಾಣಿಜ್ಯ ವಾಹನವಾಗಿ ನೋಂದಣಿಯಾಗಿದೆ. ಆದರೂ ಇದನ್ನು ಬಿಳಿ ನಂಬರ್ ಪ್ಲೇಟ್ನೊಂದಿಗೆ ಚಲಾಯಿಸಲಾಗುತ್ತಿದೆ. ಇದು ನಿಯಮಗಳ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಗಂಭೀರ ಉಲ್ಲಂಘನೆಗಳು ಬಯಲು. ವಾಹನದ ಇತಿಹಾಸದ ಬಗ್ಗೆ ಮತ್ತಷ್ಟು ತನಿಖೆ ನಡೆಸಿದಾಗ ಹಲವು ಗಂಭೀರ ಉಲ್ಲಂಘನೆಗಳು ಬೆಳಕಿಗೆ ಬಂದಿವೆ. ವಾಹನದ ಫಿಟ್ನೆಸ್ ಪ್ರಮಾಣಪತ್ರವು ಅಕ್ಟೋಬರ್ ಇಪ್ಪತ್ತೈದು ಎರಡು ಸಾವಿರದ ಹತ್ತೊಂಬತ್ತು ರಂದೇ ಮುಕ್ತಾಯಗೊಂಡಿದೆ. ರಸ್ತೆ ತೆರಿಗೆಯ ರೋಡ್ ಟ್ಯಾಕ್ಸ್ ಸಿಂಧುತ್ವವು ಸೆಪ್ಟೆಂಬರ್ ಮೂವತ್ತು ಎರಡು ಸಾವಿರದ ಹದಿನೆಂಟರಂದು ಕೊನೆಗೊಂಡಿದೆ. ವಾಹನದ ವಿಮೆ ಇನ್ಶೂರೆನ್ಸ್ ಅಕ್ಟೋಬರ್ ಇಪ್ಪತ್ತೆರಡು ಎರಡು ಸಾವಿರದ ಹದಿನೆಂಟರಂದೇ ಮುಕ್ತಾಯಗೊಂಡಿದೆ. ಈ ದಾಖಲೆಗಳು ಹಲವು ವರ್ಷಗಳ ಹಿಂದೆಯೇ ಮುಕ್ತಾಯಗೊಂಡಿದ್ದರೂ ಪೂಜಾ ಜಿಎಂ ಅವರು ಯಾವುದೇ ಸ್ಪಷ್ಟ ಕಾಳಜಿಯಿಲ್ಲದೆ ವಾಹನವನ್ನು ಚಲಾಯಿಸುತ್ತಿದ್ದಾರೆ ಎಂದು ವರದಿಯಾಗಿದೆ. ಸಾರ್ವಜನಿಕರ ಆಕ್ರೋಶ ಮತ್ತು ಬೇಡಿಕೆ. ಈ ಘಟನೆಯು ತೀವ್ರ ಟೀಕೆಗೆ ಗುರಿಯಾಗಿದೆ. ಕಾನೂನುಗಳನ್ನು ಜಾರಿಗೊಳಿಸುವ ಜವಾಬ್ದಾರಿ ಹೊಂದಿರುವ R.T.O ಇನ್ಸ್ಪೆಕ್ಟರ್ಗಳೇ ಅವುಗಳನ್ನು ಬಹಿರಂಗವಾಗಿ ಉಲ್ಲಂಘಿಸುತ್ತಿರುವುದು ವಿಪರ್ಯಾಸ ಎಂದು ಅನೇಕರು ಅಭಿಪ್ರಾಯಪಟ್ಟಿದ್ದಾರೆ. ಇದು ಪ್ರತ್ಯೇಕ ಘಟನೆಯಾಗಿರದೆ R.T.O ಅಧಿಕಾರಿಗಳು ವಶಪಡಿಸಿಕೊಂಡ ಐಷಾರಾಮಿ ವಾಹನಗಳನ್ನು ಸರಿಯಾದ ದಾಖಲೆಗಳಿಲ್ಲದೆ ಪಡೆದು ಅಕ್ರಮವಾಗಿ ಚಲಾಯಿಸುತ್ತಿದ್ದಾರೆ ಎಂಬ ಆರೋಪಗಳು ಇವೆ ಎಂದು ಮೂಲಗಳು ತಿಳಿಸಿವೆ.
ಈಗ ಪೊಲೀಸ್ ಸ್ಟೇಷನ್ ಬರಾಕ್.
ಜಾರಿ ಅಧಿಕಾರಿಗಳಿಂದ ಕಾನೂನಿನ ಇಂತಹ ಸ್ಪಷ್ಟ ಉಲ್ಲಂಘನೆಗಳ ವಿರುದ್ಧ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಮಧ್ಯಪ್ರವೇಶಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ.
ಈಗ ಪೊಲೀಸ್ ಸ್ಟೇಷನ್ ಬರಾಕ್.